ಈ ಥರ ತಡ್ನಿ ಕಾಳು ಸಾಂಬಾರು ಮಾಡ್ಕೊಂಡು ಏನಾದರೂ ನಾವು ಮುದ್ದೆ ಜೊತೆ ಅನ್ನದ ಜೊತೆ ಊಟ ಮಾಡಿದ್ರೆ ನಿಜವಾಗ್ಲೂ ಕಳೆದೋಗ್ತೀವಿ, ಅಷ್ಟು ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ಹೇಳೋದೇ ಇಲ್ಲ. ಮತ್ತು ಮತ್ತೆ ಇನ್ನೊಂದು ಸಲ ರೈಸ್ ಬೇಕು ಅಂತ ಹೇಳುತ್ತೆ. ಸೊ ಈ ಥರ ಸಾಂಬಾರನ್ನ ಹೇಗೆ ಮಾಡೋದು ಅಂತ ಹೇಳ್ತೀನಿ ಬನ್ನಿ ಫ್ರೆಂಡ್ಸ್. ಮೊದಲಿಗೆ ಒಂದು ಕುಕ್ಕರ್ ಇಟ್ಬಿಟ್ಟು ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಸಾಸಿವೆ ಹಾಕಿ, ನೀವು ಕರಿಬೇವಿನ ಸೊಪ್ಪಿದ್ರೆ ಹಾಕಿ, ನಾನು ಇತ್ತಿಲ್ಲ ಸ್ಕಿಪ್ ಮಾಡಿದ್ದೀನಿ. ಅದಾದಮೇಲೆ ನೀವು ಒಂದು ದಪ್ಪ ಗಾತ್ರದ ಈರುಳ್ಳಿ ಕಟ್ ಮಾಡಿಬಿಟ್ಟು ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ. ಬೇಕಿದ್ದರೆ ಒಣಮೆಣ್ಸಿನ್ಕಾಯಿ ಕೂಡ ಮುರಿದಾಕಿ, ನಾನು ಹಾಕಿಲ್ಲ. ಅದಾದಮೇಲೆ ನಾನು ಒಂದು ಮೂರು ನಾಲ್ಕು ಟೊಮೊಟೊ ಕಟ್ ಮಾಡಿಬಿಟ್ಟು ನಾನು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದನ್ನು ಒಗ್ಗರಣೆಗೆ ಎಲ್ಲನೂ ಒಂದು ಸ್ವಲ್ಪ ಬಾಡಿಸ್ತಾ ಇದ್ದೀನಿ. ನಾವು ಹಂಗೆ ಕುಕ್ಕರ್ಗೆ ಡೈರೆಕ್ಟ್ ಹಾಕೋಕ್ಕಿಂತನೂ ಈ ಥರ ಹಾಕೋದಕ್ಕೂ ಬೇರೆ ಬೇರೆ ಇರುತ್ತೆ. ನಾನು ಈಗ ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ ನೋಡಿ. ನಾನು ಒಗ್ಗರಣೆಗೆ ಹಾಕಿಲ್ಲ, ಯಾಕಂದರೆ ಸ್ಮೆಲ್ಲು ಜಾಸ್ತಿ ಬೇಕು ಅಂದರೆ ನಾವು ಈಗ ಹಾಕಬೇಕು. ಅದಾದಮೇಲೆ ನಾನಿಲ್ಲಿ ಒಂದು ಎರಡು ಥರ ತರಕಾರಿ ಹಾಕಿದ್ದೀನಿ. ಒಂದು ಮೂಲಂಗಿ, ಇನ್ನೊಂದು ಆಲೂಗೆಡ್ಡೆ. ಬೇಕಾದರೆ ಬದನೆಕಾಯಿ ಕೂಡ ಹಾಕ್ಕೊಳ್ಳಿ. ಮೂಲಂಗಿ ತುಂಬ ಒಳ್ಳೆಯದು. ಈ ಕಾಳು ತಡ್ನಿ ಕಾಳು ಶೀತ ಅಲ್ವಾ, ಮೂಲಂಗಿ ಹಾಕೋದ್ರಿಂದ ಶೀತ ಇವಕ್ಕಲ್ಲಾಗುತ್ತೆ. ಸೊ ಅದರಿಂದ ಯಾವುದೇ ರೀತಿ ಶೀತ ಆಗಲ್ಲ. ಅದರಿಂದ ನಾನು ಮೂಲಂಗಿ ಹಾಕಿದ್ದೀನಿ. ಅದಾದಮೇಲೆ ಸೋಸ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿರೋಂಥ ತಡ್ನಿ ಕಾಳು ಕೂಡ ನಿಮ್ಗೆ ಎಷ್ಟು ಬೇಕೋ ಅದಕ್ಕೆ ಅಷ್ಟು ಅದಕ್ಕೆ ಹಾಕ್ಕೊಳ್ಳಿ. ನಾನಿಲ್ಲಿ ಇಷ್ಟು ಹಾಕ್ಕೊಂಡಿದ್ದೀನಿ, ಯಾಕಂದರೆ ನಮ್ಗೆ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು. ನೀವು ಬೇಕಾದ್ರೆ ಕಮ್ಮಿನಾರು ಹಾಕ್ಕೊಳ್ಳಿ, ಇಲ್ಲಾಂದರೆ ಜಾಸ್ತಿನ ಹಾಕ್ಕೊಳ್ಳಿ. ಸೊ ಅದೆಲ್ಲ ಚೆನ್ನಾಗಿ ಒಂದು ಸಲ ಇದು ಮಾಡಿಬಿಟ್ಟು ನೀವು ಖಾರ ಆರಿಸ್ಕೊಳ್ಳಿ. ಖಾರಕ್ಕೆ ನಾನಿಲ್ಲಿ ಒಂದೆರಡು ವೀಡಿಯೋ ಅಲ್ಲಿ ಡಿಲೀಟ್ ಆಗಿದೆ. ಸೊ ನಾನು ಖಾರಕ್ಕೆ ಏನೇನು ಆರಿಸ್ಕೊಂಡಿದ್ದೀನಿ ಅಂದರೆ ಒಂದು ನಾಲ್ಕು ಒಣಮೆಣ್ಸಿನ್ಕಾಯಿ, ಕಾ ಮತ್ತು ಮಿಕ್ ಮಿಕ್ಸ್ ಖಾರದ ಪುಡಿ, ಸ್ವಲ್ಪ ಜೀರಿಗೆ, ಆಮೇಲೆ ಬೆಳ್ಳುಳ್ಳಿ, ಈರುಳ್ಳಿ, ಆಮೇಲೆ ಎಳ್ಳು, ಆಮೇಲೆ ಒಂದು ಸ್ವಲ್ಪ ಹುಣಸೆಹಣ್ಣು, ಇಷ್ಟೆಲ್ಲನ ಹಾಕ್ಕೊಂಡು ಆರಿಸ್ಕೊಂಡಿದ್ದೀನಿ ನಾನು. ಅದ್ರದ್ದು ವೀಡಿಯೋ ಡಿಲೀಟ್ ಆಯಿತು. ಆಮೇಲೆ ಕಾಯಿನೂ ಕೂಡ ಹಾಕ್ಕೊಂಡಿದ್ದೀನಿ. ಅದೆಲ್ಲ ಹಾಕಿದ್ದು ಆರಿಸಿದ್ದೆಲ್ಲ ಹಾಕಿದ್ಮೇಲೆ ಅದ್ರದ್ದು ತೊಳೆದು ನೀರು ಹಾಕಿ ಹಾಕ್ಬಿಟ್ಟು ಒಂದು ಸಲ ಎಲ್ಲನೂ ಕೈ ಆಡಿಸಿ ಎಲ್ಲ ಮಿಕ್ಸಾಗಿ ಇಡೀಲಿ. ಅದಾದಮೇಲೆ ನಿಮ್ಗೆ ಎಷ್ಟು ಬೇಕಷ್ಟು ಅದಕ್ಕೆ ನೀರು ಹಾಕಿ, ಆದಷ್ಟು ಇದು ಗಟ್ಟಿಗೆ ಇರಬೇಕು ಸಾಂಬಾರು, ತೆಳ್ಳಗಾದರೆ ಚೆನ್ನಾಗಿರೋದಿಲ್ಲ, ಗಟ್ಟಿಗಿದ್ದಷ್ಟು ಚೆನ್ನಾಗಿರುತ್ತೆ. ನಾನು ನೋಡಿ ಎಷ್ಟು ಬೇಕಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಅದು ಕಾಯಿ ನಾನು ಜಾಸ್ತಿ ಆಡಿಸ್ಕೊಂಡಿರ್ತೀನಿ, ತುಂಬ ಸಣ್ಣಾಗಿ ನೈಸಾಗಿ ಆಡಿಸ್ಕೊಳ್ಳಿ, ಆಗ ತುಂಬ ಚೆನ್ನಾಗಿರುತ್ತೆ. ನಾವು ದಪ್ಪ ದಪ್ಪಕ್ಕೆ ಆಡಿಸ್ಕೊಂಡ್ರೆ ಅದು ಟೇಸ್ಟ್ ಅಂದರೆ ತರ್ತರಿಗೆ ಸಾಂಬಾರಿಗೆ ಸಿಗುತ್ತೆ. ಹಾಗೆಯೇ ಊಟ ಮಾಡ್ಬೇಕಾದ್ರೆ ನಮ್ಗೆ ಹಿಂಸೆ ಆಯ್ತದೆ, ಅದಕ್ಕೆ ನೈಸಾಗಿ ಆಡಿಸ್ಕೊಳ್ಳಿ. ಅದಾದಮೇಲೆ ನಾನು ನೀರೆಲ್ಲ ಹಾಕಿದ್ದೀನಿ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೀವು ಕೂಡ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪೆಲ್ಲ ಹಾಕ್ಬಿಟ್ಟು ನೀವು ಮತ್ತೆ ನೋಡ್ಕೊಳ್ಳಿ, ಇನ್ನೊಂದು ಸಲ ಮಿಕ್ಸ್ ಮಾಡಿ ಅದೆಲ್ಲ ನೀರು ಅದೆಲ್ಲ ಸರಿಯಾಗಾಯ್ತಾ ಅಂತ. ಆಮೇಲೆ ಮೇಲೆ ಸಾಂಬಾರು ಸೊಪ್ಪು ಹಾಕಿ, ನೀವು ಬೇಕಾದರೆ ಕುಕ್ಕರ್ ಎಲ್ಲ ಕೂಗಾದಮೇಲೆ ಮೇಲೆ ಹಾಕ್ಬೋದು. ಸೊ ಅದಕ್ಕಿಂತ ಮೊದಲು ಈ ಥರ ಹಾಕಿ, ಯಾಕಂದರೆ ಅದೆಲ್ಲಾದರೂ ರಸ ಬಿಟ್ಕೊಳ್ಳುತ್ತಲ್ವ, ಟೇಸ್ಟ್ ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ನಾನು ಯಾವಾಗಲೂ ಇದೇ ಥರ ಮಾಡೋದು. ಇದನ್ನೆಲ್ಲ ಆದಮೇಲೆ ಸಾಂಬಾರು ಸೊಪ್ಪೆಲ್ಲ ಹಾಕಿ ಒಂದು ಸಲ ಅದನ್ನ ಸೋಟಿಂದ ಎಲ್ಲ ಕೈ ಆಡಾದಮೇಲೆ ನಾನು ಕುಕ್ಕರ್ ವಿಸಿಲ್ನ ಮುಚ್ಚುತ್ತಾ ಇದ್ದೀನಿ. ಸೊ ಒಂದು ಕೂಗು ವಿಸಿಲಾದರೆ ಸಾಕು, ಯಾಕಂದರೆ ಅದು ಹೆವಿ ಬೆಂದೋದ್ರೆ ಟೇಸ್ಟ್ ಇರೋಲ್ಲ. ಒಂದು ವಿಸಿಲ್ ಆದರೆ ಸಾಕು. ಆಲ್ರೆಡಿ ಒಂದು ವಿಸಿಲ್ಗೆ ಬೇಯುತ್ತೆ. ಸೊ ನೀವು ಬೇಕಾದರೆ ಎರಡು ಕೂ ವಿಸಿಲ್ ಕೂಗಿಸ್ಕೋಬೋದು. ನಾನಿಲ್ಲಿ ಒಂದು ವಿಸಿಲ್ ಕೂಗಿಸ್ಕೊಂಡಿದ್ದೀನಿ. ನೋಡಿ, ಸಾಂಬಾರು ರೆಡಿಯಾಗಿದೆ. ರೆಡಿ ಆದಮೇಲೆ ಯಾವ ಥರ ಇದೆ ಅಂತ ನೋಡಿ. ಇದನ್ನ ಮುದ್ದೆ ಜೊತೆ, ಅನ್ನದ ಜೊತೆ ಸರ್ವ್ ಮಾಡ್ತಾಯಿದ್ರೆ ಸಖತ್ತಾಗಿರ್ತದೆ. ಸೊ ಫ್ರೆಂಡ್ಸ್, ಇವತ್ತಿನ ಈ ರೆಸಿಪಿ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಪಕ್ಕದಲ್ಲಿ ಕಾಣುತ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿಬಿಟ್ಟು ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಲ್ ಅಂತ ಸೆಲೆಕ್ಟ್ ಮಾಡೋದ್ರಿಂದ ನಾವು ಹಾಕೋ ವೀಡಿಯೋ ನೋಟಿಫಿಕೇಷನ್ ಡೈರೆಕ್ಟ್ ನಿಮಗೆ ಬರುತ್ತೆ ಮೊದಲು, ಆ ಕಾರಣದಿಂದ. ಸೊ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನೋಡಿದ್ದಕ್ಕಾಗಿ thank you for watching and bye bye. So ನೀವು ಕೂಡ ಈ ಥರ ಮನೇಲಿ ಮಾಡ್ಕೊಂಡು ತಿನ್ನಿ.